ಇದು ತೊಗೊಂಡಾಗ ನಾನು 3 ತಿಂಗಳಾಯ್ತು ಸರ್. ಈಗ 3 ತಿಂಗಳಿಂದ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಇದು ತೊಗೊಂಡಾಗಿಂದ ಒಂದು 10KG ಕಮ್ಮಿ ಆಗಿದೆ, ನಂದು ವೇಟ್ ಲಾಸ್ ಆಗಿದೆ. ತೊಗೊಂಡ್ಮೇಲೆ ಸ್ವಲ್ಪ ಎನರ್ಜಿನೂ ಅನಿಸ್ತಾ ಇದೆ, ಫುಲ್ ಫುಲ್ ಎನರ್ಜಿ ಅನ್ಸುತ್ತೆ ಸರ್. ಇಂದ ಬೆಳಗ್ಗೆ 5 ಗಂಟೆಯಿಂದ ನಿಂತಿರ್ತೀನಿ, 11 ಗಂಟೆ ತನಕ ಏಕ್ಸೆ ನಿಂತಿರ್ತೀನಿ. ಮುಂಚೆ ವೇಟ್ ಜಾಸ್ತಿ ಇತ್ತಲ್ಲ, ಸ್ವಲ್ಪ ಕಾಲು ಪೇನ್ ಆಗ್ತಿತ್ತು, ಈಗ ಇಲ್ಲ ಸರ್, ಕಮ್ಮಿ ಆಗಿದೆ ಪೂರಾ. ನಾನು ಮುಂಚೆ ಭಾಳ ಸಲ ಅದು ಇದು ತೊಗೊಂಡಿದ್ದೀನಿ, ಅದರಿಂದ ಏನೋ ಪ್ರಾಬ್ಲಮ್ ಕಮ್ಮಿ ಆಗಿರಲಿಲ್ಲ. ಇದು ತೊಗೊಂಡ್ಮೇಲೆ ಭಾಳ ಆರಾಮ ಅನಿಸ್ತಾ ಇದೆ.
ಇವತ್ತು ಸಣ್ಣ ಆಗೋದಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ದೀರಲ್ವಾ? ನೀವು ಸಣ್ಣ ಆಗೋದಕ್ಕೆ ತುಂಬಾ ಒದ್ದಾಡ್ತಾ ಇದ್ದೀರಾ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಆರಾಮಾಗಿ ಸಣ್ಣ ಆಗ್ಬೋದು. ನೋಡಿ, 90 KG ಇದ್ದವರು ಇವತ್ತು 80 KG ಆಗಿದ್ದಾರೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ. ಬನ್ನಿ, ಯಾವ ರೀತಿ ಸಣ್ಣ ಆದ್ರು ಅಂತ ಅವ್ರನ್ನೇ ಒಂದ್ಸರಿ ತಿಳ್ಕೊಬರೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ರು ಎಷ್ಟೊಂದ್ ಜನ ಟಿಫನ್ ಮಾಡ್ತಾ ಇದ್ದಾರೆ. ಅಂದ್ರೆ ಅದ್ಭುತವಾಗಿದೆ ಟಿಫನ್ ಮಾತ್ರ. ಯಾಕೆಂದ್ರೆ ಕೊಂದ್ ಜನ ಟಿಫನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅತಿ ಹೆಚ್ಚಿನ ಫೇಮಸ್ ಹೋಟ್ಲು ವಿಷ್ಣು ಇಡ್ಲಿ ಸೆಂಟರ್ ಅಂತ. ಬನ್ನಿ, ಓನರ್ ಇಲ್ಲೇ ಟಿಫನ್ ಕೊಡ್ತಿದ್ದಾರೆ, ಮಾತಾಡ್ಸೋಣ ಬನ್ನಿ. ನೋಡಿ, ಇವತ್ತು 90 KG ಇದ್ದವರು 80 KG ಆಗಿದ್ದಾರೆ ನಾಗರಾಜ್ ಸರ್ ಅಂತ.
ಹಾಂ ಸರ್.
ಆರಾಮಾಗಿ ಏನು ಸೈಡ್ ಎಫೆಕ್ಟ್ ಇಲ್ದಂಗೆ ಆರಾಮ ಉಲ್ಲಾಸದಿಂದ ಟಿಫನ್ ಕೊಡ್ತಾ ಇದ್ದಾರೆ.
ಹಲೋ.
ತುಂಬಾ ಖುಷಿ ಆಗುತ್ತೆ.
ಹಾಂ ಸರ್,
ಸರ್ ನಮಸ್ತೆ, ನೀವು ಬ್ಯುಸಿ ಇದ್ದೀರಾ, ಆದ್ರೂ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ವಿ.
ನಮಸ್ತೆ ನಮಸ್ತೆ ಸರ್.
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇಷ್ಟೊಂದು ಬ್ಯುಸಿ ಇದ್ರಲ್ಲೂ ಸಮೇತ ನಿಮ್ಗೆ ಆಗಿದಂತ ಲಾಭನ ನಮಗೆ ತಿಳಿಸ್ಕೊಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ.
ಹಾಂ sir,
sir, ಏನ್ ಸರ್ ವಿಶೇಷ ನಿಮ್ಮ ಕೊಪ್ಪಳದಲ್ಲಿರುವಂತ ವಿಶೇಷ?
thank you sir, thank you sir. ಇದು ತೊಗೊಂಡಾಗ ನಾನು 3 ತಿಂಗಳಾಯ್ತು ಸರ್. ಈಗ 3 ತಿಂಗಳಿಂದ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಓಕೆ ಸರ್. ಓಕೆ ಸರ್.
ಇದು ತೊಗೊಂಡಾಗಿಂದ ಒಂದು 10KG ಕಮ್ಮಿ ಆಗಿದೆ, ನಂದು ವೇಟ್ ಲಾಸ್ ಆಗಿದೆ, 10KG ಕಮ್ಮಿ ಆಗಿದೆ.
ಹಾಂ ಸರ್. ಹ್ಞೂ
ಇದು ತೊಗೊಂಡ್ಮೇಲೆ ಸ್ವಲ್ಪ ಎನರ್ಜಿನೂ ಅನಿಸ್ತಾ ಇದೆ, ಫುಲ್ಲು ಫುಲ್ ಎನರ್ಜಿ ಅನ್ಸುತ್ತೆ ಸರ್.
ಹ್ಞೂ ಓಕೆ.
ಇಂದ ಬೆಳಗ್ಗೆ 5 ಗಂಟೆಯಿಂದ ನಿಂತಿರ್ತೀನಿ ಸರ್ ನಾನು, 11 ಗಂಟೆ ತನಕ ಏಕ್ಸೆ ನಿಂತಿರ್ತೀನಿ.
ಅದು 5 ಗಂಟೆಯಿಂದ ನಿಂತ್ಕೊಂಡು 11 ಗಂಟೆ ತನಕ ಆರಾಮಾಗಿದ್ದೀರಾ?
ಹಾಂ, 11 ಗಂಟೆ ತನಕ ಕಂಟಿನ್ಯೂ ನಿಂತಿರ್ತೀವಿ ಸರ್, ಆರಾಮಾಗೇ ನಿಂತಿರ್ತೀವಿ, ಏನು ಪ್ರಾಬ್ಲಮ್ ಅನ್ಸಲ್ಲ ಸರ್.
ಓಕೆ ಸರ್. ಹಾಂ,
ಮುಂಚೆ ವೇಟ್ ಜಾಸ್ತಿ ಇತ್ತಲ್ಲ, ಸ್ವಲ್ಪ ಕಾಲು ಪೇನ್ ಆಗ್ತಿತ್ತು, ಈಗ ಇಲ್ಲ ಸರ್, ಕಮ್ಮಿ ಆಗಿದೆ ಪೂರಾ ಪೂರಾ ಕಮ್ಮಿ ಆಗಿದೆ ಸರ್ ಈಗ.
ಓಕೆ ಸರ್. ನಿಮ್ಗೆ ಏನು ಅನ್ಸುತ್ತೆ ಸರ್? ಅಂದ್ರೆ ಎಷ್ಟೋ ಜನ ತಗೊಂಡು ಸೈಡ್ ಎಫೆಕ್ಟ್ ಮಾಡ್ಕೊಳ್ತಿದ್ದಾರೆ.
ಹಾಂ ಸರ್.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಆರಾಮಾಗಿ ನಿಂತ್ಕೊಂಡಿದ್ದೀರಾ.
ಹಾಂ ಸರ್, ಚೆನ್ನಾಗಿದೆ ಸರ್.
ಯಾಕಂದ್ರೆ ಬೆಳಿಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿ 11 ಗಂಟೆ ತನಕ ನಿಂತ್ಕೊಳ್ತಿದ್ದೀರಾ.
ಹಾಂ ಸರ್, 7 ಗಂಟೆಯಿಂದ 11 ಗಂಟೆ ತನಕ ನಿಂತಿರ್ತೀನಿ ಸರ್.
ಮಿನಿಮಮ್ 4-5 ಅವರ್ ನಿಂತ್ಕೊಂಡಿರ್ತೀರಾ, ಆದ್ರೆ ಯಾವ್ದು ಸುಸ್ತಾಗಲ್ಲ ಅಂತೀರಾ.
ಇಲ್ಲ ಸರ್, ಸುಸ್ತಾಗಲ್ಲ ಸರ್.
ಆದ್ರೆ ನಮ್ಮ ಜನಗಳಿಗೆ ಏನ್ ಹೇಳ್ತೀರಾ ಸರ್?
ಸರ್, ಜನಗಳು ಇದು ಚಲೋ ಇದೆ, ಪ್ರಾಡಕ್ಟ್ ಚಲೋ ಇದೆ ಸರ್. ನಮ್ಮ ಕೊಪ್ಪಳ ಜನ, ಭಾಗ್ಯನಗರ ಜನಕ್ಕೆ ಏನು ಹೇಳ್ತೀನಿ, 100% ತೊಗೋಬೋದು ಸರ್, ಪಕ್ಕ 100ಕ್ಕೆ 100 ಕಮ್ಮಿ ಆಗತ್ತೆ ಸರ್.
ಓಕೆ ಸರ್.
ನಾನಂತೂ 3 ಮಂತ್ಸ್ ಆಯ್ತು ಸರ್. ಈಗ ನಾನು ಮುಂಚೆ ಭಾಳ ಸಲ ಅದು ಇದು ತೊಗೊಂಡಿದ್ದೀನಿ, ಅದರಿಂದ ಏನೋ ಪ್ರಾಬ್ಲಮ್ ಕಮ್ಮಿ ಆಗಿರಲಿಲ್ಲ. ಇದು ತೊಗೊಂಡ್ಮೇಲೆ ಭಾಳ ಆರಾಮ ಅನಿಸ್ತಾ ಇದೆ. ಅದಕ್ಕೆ ಹಿಂಗಾಗಿ ಪೂರಾ ಕಂಟಿನ್ಯೂ ಮಾಡಿದ್ದೀನಿ ಸರ್, ಹೊಟ್ಟೆ ಬಿಟ್ಟೆ ಅಲ್ಲ, ಕಂಟಿನ್ಯೂ ತೊಗೊತಾ ಇದ್ದೀನಿ.
ಓಕೆ. ನೋಡಿ ಗ್ರಾಹಕರೇ, ಎಷ್ಟೋ ಜನ ಹೇಳ್ತಾ ಇದ್ರಲ್ಲ ನಾನು ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅಂತ ಹೇಳ್ತಿದ್ರೆ. ಯಾಕೆಂದ್ರೆ ಇವತ್ತು ಪ್ರಾಡಕ್ಟ್ ತುಂಬಾ ಬರ್ತಾ ಇದೆ, ಸಣ್ಣ ಆಗ್ಬೋದು ಅಂತ, ಆದ್ರೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ.
ಹ್ಞೂ
ನಮ್ಮ ಜೀನಿ ಸ್ಲಿಮ್ ಕುಡಿದು ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಇವ್ರು ಸಣ್ಣ ಆಗಿದ್ದಾರೆ. ಇವ್ರನ್ನ ತೋರಿಸ್ಲೇಬೇಕು ಅಂತ ಅಂದು ನಮ್ಮ ಶಿರಾದಿಂದ ಈಗ ಕೊಪ್ಪಳಕ್ಕೆ ಬಂದಿದೀವಿ. ಯಾಕೆಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ಸರ್ ಇದರಿಂದ ಬೆನಿಫಿಟ್ ಸಿಗುತ್ತಾ ಸರ್, ನಿಜಾನಾ? ಯಾಕೆಂದ್ರೆ ಆರಾಮಾಗಿ ಇಷ್ಟೊಂದು ಈಸಿಯಾಗಿ ಸಣ್ಣ ಆಗ್ಬೋದು ಅಂತ ಕೇಳ್ತಿದ್ರಲ್ಲ. ನೋಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಆರಾಮಾಗಿ ಸಣ್ಣ ಆಗಿದ್ದಾರೆ, ಹೆಲ್ತಿಯಾಗಿ ಕೆಲಸ ಮಾಡ್ತಿದ್ದಾರೆ.
ಇಲ್ಲೋಡ
ಯಾಕೆಂದ್ರೆ ಸಣ್ಣ ಆಗೋದೊಂದು ದೊಡ್ಡ ವಿಚಾರ ಅಲ್ಲ. ಸಣ್ಣ ಆಗೋದ್ರ ಜೊತೆಗೆ ನಾವು ಆರೋಗ್ಯವಾಗಿರ್ಬೇಕು, ಸದಾ ನಗ್ನಗ್ತಾ ಇರಬೇಕು, ಜೊತೆಗೆ ಯಾವುದೇ ಪೈನ್ ಇರಬಾರ್ದು.
ಬಂದ
ನಾವು ಸಣ್ಣ ಆಗೋದ್ರ ಜೊತೆಗೆ ನಮಗೆ ಸುಸ್ತು ಕಡಿಮೆ ಆಗಬೇಕು, ನಿಶಕ್ತಿ ಕಡಿಮೆ ಆಗಬೇಕು, ಎನರ್ಜಿ ಇರಬೇಕು ಅಂದರೆ ನಮ್ಮ ಜೀನಿ ಸ್ಲಿಮ್ನ ಬಳಸಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಸಣ್ಣ ಆಗ್ತೀರಾ.
ಇಡ್ಲೋಣ
ತಡ ಯಾಕೆ ಮಾಡ್ತೀರಾ? ಇವತ್ತು ನಮ್ಮ ಕೊಪ್ಪಳದಲ್ಲಿರುವ ನಾಗರಾಜ್ ಸರ್ ಆರಾಮಾಗಿ ಸಣ್ಣ ಆಗಿದ್ದಾರೆ.
ಇದು.
ನೀವು ಸಣ್ಣ ಆಗಬೇಕು ಅಂದರೆ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಆರ್ಡರ್ ಮಾಡಿ ಮನೆಗೆ ತರಿಸ್ಕೊಳ್ಳಿ. Thank you.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 KG weight ಇದ್ದು ನಾವು ಈಗ 114 KG ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 KG ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.